ರಾಜಕೀಯ ನಾಯಕರು ಭಾಷಣದಲ್ಲಿ ಮಾತ್ರ ರೈತ ದೇಶದ ಬೆನ್ನೆಲುಬು ಅನ್ನುತ್ತಾರೆ. ಆದರೆ ಈರುಳ್ಳಿ ಬೆಲೆ ಇಳಿತದಿಂದ ರೈತನ ಬೆನ್ನೆಲುಬು ಮುರಿದಂಗಾಗ್ಯದ್ರೆ. ರೈತರಿಗೆ ಕಣ್ಣೀರು ತರಿಸಿದ ಉಳ್ಳಾಗಡ್ಡಿ ಬೆಲೆ ಕುರಿತು ರೈತ ಅಳಲನ್ನ ತೋಡಿಕೊಂಡಿದ್ದಾರೆ. ಬ್ಯಾಸ್ಗ್ಯಾಗ ಕುಡಿಯಾಕ ನೀರ್ ಸಿಗ್ವಲ್ದ್ರಿ. ಇಂಥ ಹೊತ್ನ್ಯಾಗ ನೀರ್ ಬಿಟ್ಟ ಈರುಳ್ಳಿ ಬೆಳೆಯೋದ್ರೊಳಗ ರೇಟ್ ಇಲ್ಲ ಬಂದಿಲ್ರಿ. ನೆಲ ಕಚ್ಚಿದ ಈರುಳ್ಳಿ ಬೆಲೆ ರೈತರ ಗೋಳು ಹೆಚ್ಚಾಗಿದ್ರಿ. ಮೊದಲೇ ಸಂಕಷ್ಟದಾಗಿದ್ದು ಬೆಳೆ ಬೆಳೆದ್ರ ಬೆಲೆ ಇಲ್ಲದ ಈರುಳ್ಳಿ ಹೈರಾಣ್ ಮಾಡಿದ್ರಿ. ಬೆಳೆಯುವ ಮುಂಚೆನೆ ಕಣ್ಯಾಗ ನೀರ್ ತರಿಸ್ತದ್ರಿ. ಹಿಂಗಾದ್ರ ಬಡ ರೈತರ ಬಾಳು ಏನಾಗ್ಬೇಕ್ರಿ? ಯಾವ ಸರ್ಕಾರ ಇದ್ರೂ ರೈತರ ಗೋಳು ಕೇಳೋರು ಇಲ್ದಂಗಾಗಿದ್ರಿ. ರಾಜಕೀಯ ನಾಯಕರು ಓಟ್ ಕೇಳಾಕ್ ಬರ್ತಾರ್ರಿ, ಆದ್ರ ರೈತರ ಸಂಕಷ್ಟ ಇವ್ರಿಗೇನ್ ಗೊತ್ತ್ರಿ? ಸಾಲ ಸೂಲ ಮಾಡಿ ಬೆಳೆಯನ್ನ ನಾವು ಬೆಳಿತೀವ್ರಿ. ಹಿಂಗ ಸೂಕ್ತವಾದ ಬೆಳೆಗಳಿಗೆ ಬೆಲೆ ಇಲ್ದಾಗ ರೈತರು ವಿಷ ಕುಡಿಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದ್ರಿ. ಹೌದು, ಗುಮ್ಮಟನಗರಿ ಎಂದೇ ಖ್ಯಾತಿ ಹೊಂದಿರುವ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಲವಾರು ರೈತರು ಈರುಳ್ಳಿಯನ್ನೇ ನಂಬಿ ಬೆಳೆದಿದ್ದಾರೆ. ಸಹಜವಾಗಿ ಈರುಳ್ಳಿ ಬೆಳೆಯುವಾಗ ಕಣ್ಣೀರು ಬರುತ್ತದೆ. ಆದರೆ ಇಲ್ಲಿಯ ರೈತರಿಗೆ ಈರುಳ್ಳಿ ಬೆಲೆಯ ಕುಸಿತದಿಂದ ಕಣ್ಣೀರು ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಾರೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಿಗದಿತ ಬೆಲೆಯನ್ನ ನೀಡುವ ಜೊತೆಗೆ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕಾಗಿದೆ.
ನಾವು ಇವತ್ತು ಹೊಲ ಉಳ್ಳಾಗಡ್ಡಿ ಏನರ ಆಗ್ತಂತ ನಾವು ಮಾಡಿದ್ದೆವು. 2 ಎಕರೆ ಉಳ್ಳಾಗಡ್ಡಿ ನಾವು ಹಾಕಿದ್ದೆವು. ಪೂರಾ ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ರೇಟ್ ಪೂರಾ ಇಳಿದು ಬಿಟ್ಟದ. ಮುಂದೆ ನಾವು ಮಾಡೋದು ಹೆಂಗೆ ರೀ? ಪ್ರಪಂಚ ಮಾಡ್ಲಕ್ಕೆ ಭಾಳ ಹೈರಾಣಾಗ್ಯದ. 50,000 ಗಟ್ಲೆ 40,000 ಗಟ್ಲೆ ಲಾಗೋಡಿ ಅದ. ಎಲ್ಲ ಇದು ಮಾಡೋದ್ರಿಂದ ರೈತಗೆ ಏನೂ ಲಾಭ ಇಲ್ಲ. ಅದಕ್ಕೇನಪ್ಪ ಅಂತಂದ್ರೆ 5,000 6,000 ಉಳ್ಳಾಗಡ್ಡಿ ರೇಟ್ ಅಂಥೇಳಿ ಎಲ್ಲ ರೈತರು ನಾವು ಎಲ್ಲ ಉಳ್ಳಾಗಡ್ಡಿ ಹಾಕ್ಕೊಂಡು ನಮಗೆಲ್ಲ ಭಾಳ ಲಾಸ್ ಆಗಿಬಿಟ್ಟದ. ಇದರಲ್ಲಿ ಏನೂ ಫೈದಾ ಇಲ್ಲ ನಮ್ಗೆ. ಮುಂದೆ ಏನಾರ ಮಾಡಬೇಕು, ಮುಂದೆ ಸುಮ್ಮ ಸ್ವಲ್ಪ ಲಾಭ ಆಗ್ತದಂತ ನಾವು ಮಾಡಿದ್ದೆವು. ಎಲ್ಲ ರೈತ ಸಾಲಗಾರ ಆಗಿ ಸಾಯ್ಲಿಕ್ಕೆ ಹತ್ಯಾನ. ಈ ವರ್ಷನಟ್ಟು ಬಿಸಿಲ ಭಯಂಕರ ಬಿಸಿಲಿದೆ. ಏನೋ 40 40 50 ಡಿಗ್ರಿ ಸೆಲ್ಸಿಯಸ್ ಬಿಸಿಲದ. ಇನ್ನು ಮುಂದೆ ಪ್ರಪಂಚ ಮಾಡೋದು ಹೆಂಗೆ ರೀ? ಬಾವಿಗಳು ನೀರು ಬತ್ತಿ ಹೋಗಿ ಹೋಗ್ಬಿಟ್ಟಾವ. ಈಗ ಮುಂದೆ ಹ್ಯಾಂಗೆ ಮಾಡ್ಬೇಕು ಅನ್ನೋದು ನಮ್ಗೆ ಒಟ್ಟು ತಿಳಿಯವಲ್ರಿ. ಇದಕ್ಕೆ ಏನಪ್ಪ ಅಂತಂದ್ರೆ ಬೆಂಬಲ ಬೆಲೆ ಇದಕ್ಕೆ ಕೊಡಬೇಕಾಗಿತ್ತು ಸರ್ಕಾರ. ಇದು ಬೆಂಬಲ ಬೆಲೆನೂ ಮಾಡಲಿಲ್ಲ. ಏನಪ್ಪ ಅಂತಂದ್ರೆ ಎಲ್ಲ ಭಾಳ ಲಾಸ್ ಆಗ್ಲಿಕ್ಕೆ ಹತ್ತದ. ಮುಂದೆ ನಾವು ಪ್ರಪಂಚ ಹ್ಯಾಂಗೆ ಮಾಡ್ಬೇಕು ರೀ ಸಾಹೇಬ್ರ, ಹೇಳ್ರಿ ನೋಡೋಣ ನೀವೇ. ಹಾಂ, ಎಲ್ಲದಕ್ಕೂ ಬೆಲೆ ಕುಸಿತ ಪ್ರತಿಯೊಂದಕ್ಕೆ ಬೆಲೆ ಮಾಡ್ಲಕತ್ತಾರ. ಉಳ್ಳಾಗಡ್ಡಿಗೆ ಬೆಂಬಲ ಬೆಲೆ ಒಂದು ಮಾಡಿದ್ರೆ ರೈತರಿಗೆ ಒಂದು ಸ್ವಲ್ಪ ಲಾಭ ಆಗ್ತದೆ. ಮತ್ತು ಮುಂದೆ ಮಾಡೋದು ಹೆಂಗೆ ಹೇಳ್ರಿ ನೋಡೋಣ. ಸರ್ಕಾರ ಇದಕ್ಕೆ ಏನಾರ ಒಂದು ಕ್ರಮ ತಗೋಬೇಕಲ್ರಿ. ಕ್ರಮ ತಗೊಳಕ್ಕೆ ತಯಾರಿಲ್ಲ ಅಂತಂತಂದ್ರೆ ಭಾಳ ಬೆಳೆದು ಎಲ್ಲ ಇನ್ನ ಭಾಳ ಐತ್ರಿ ಉಳ್ಳಾಗಡ್ಡಿ. ಪ್ರತಿಯೊಂದು ರೈತರು ಏನಪ್ಪ ಅಂತಂದ್ರೆ ಹೊಲದಲ್ಲಿ ಹಾಕಿ ಇಲ್ಲಿ ನೋಡ್ರಿ ಎಷ್ಟು ಕೊಳತದ ನೋಡ್ರಿ, ಈಗ ಎಷ್ಟು ಚೀಲ ಕನಿಷ್ಠಪ್ಪ ಅಂತಂದ್ರೆ ಒಂದು 40-50 ಚೀಲ ಉಳ್ಳಾಗಡ್ಡಿ ಕೊಳತು ಹೋಗ್ಯದ್ರಿ. 2 ಎಕರೆ ಉಳ್ಳಾಗಡ್ಡಿ ಹಾಕಿನಿ, 2 ಎಕರೆದಾಗ ಏನಪ್ಪ ಅಂತಂದ್ರೆ ಇಷ್ಟು ನೋಡ್ರಿ. ನೋಡ್ರಿ ಸಾಹೇಬ್ರ, ನೀವೆಲ್ಲ ನೋಡ್ರಿ ಎಲ್ಲ ಎಷ್ಟು ಕೊಳತದ ನೋಡ್ರಿ ಇದು. ಅದಕ್ಕೆ ಇದಕ್ಕೆ ಏನು ಕ್ರಮ ತಗೋಬೇಕು ಅನ್ನೋದು ನೀವು ಸ್ವಲ್ಪ ಸ್ವಲ್ಪ ಏನು ಮಾಡ್ಬೇಕು ನೋಡ್ರಿ ಸಾಹೇಬ್ರ.
ಸರ್ಕಾರಕ್ಕೆ ರೀ ಇದೇ ಹೇಳೋದ್ರಿ, ನಾವು ಬೆಂಬಲ ಬೆಲೆ ಕೊಡ್ರಿ ಇದಕ್ಕಂತ ಹೇಳ್ತಾ ಇದ್ದೇವೆ ನಾವು.
ಸೂಕ್ತವಾದ ಬೆಲೆ.
ಸೂಕ್ತವಾದ ಒಂದು ಬೆಲೆ. ಇದಕ್ಕೇನಪ್ಪ ಅಂತಂದ್ರೆ ಒಂದು ಚೀಲ ಒಯ್ದುಗಳಿಗೆ 300, 200 ರೂಪಾಯಿಗೆ ಒಂದು ಕ್ವಿಂಟಲ್ ಉಳ್ಳಾಗಡ್ಡಿ, 400 ರೂಪಾಯಿಗೆ ಒಂದು ಕ್ವಿಂಟಲ್ ಉಳ್ಳಾಗಡ್ಡಿ ಮಾಡಿದ್ರೆ ಮುಂದೆ ನಾವು ಹೆಂಗೆ ಬದುಕ್ಬೇಕ್ರಿ? ಇದ್ರ ಲಾಗೋಡಿ ಎಷ್ಟು ಆಗ್ಯದಪ್ಪ ಅಂತಂದ್ರೆ ನಾವು ಹೇಳೋದು ಕನಿಷ್ಠ ಅಂದ್ರೆ 2 ಎಕರೆ ಹೊಲಕ್ಕೆ 50,000 ರೂಪಾಯಿ, 70,000 ರೂಪಾಯಿ ಲಾಗೋಡಿ ಆಗ್ಯದ ರೀ. ಇದಕ್ಕೆ ಲಾಗೋಡಿ ಬರಲಿಲ್ಲ ರೀ. ಮುಂದೆ ಮಾಡೋದು ಹೆಂಗೆ ರೀ? ಇಷ್ಟು ಉಳ್ಳಾಗಡ್ಡಿ ಒಯ್ದ್ರು 45,000 ರೂಪಾಯಿ ಬಂದ್ರೆ ಇನ್ನೂ ಲಾಗೋಡಿನೇ ಇನ್ನೂ ಉಳಿತದ್ರಿ. ಅದ್ರಾಗ ನಾವು ಮುಂದೆ ಮಾಡೋದು ಹೆಂಗೆ ರೀ ಹೇಳ್ರಿ ನೋಡ. ನಮ್ಗೆ ರೈತರು ಬೆನ್ನೆಲುಬು ಅಂತ ಹೇಳ್ತಿದ್ದಾರೆ ಸರ್ಕಾರ. ಪ್ರತಿಯೊಂದಕ್ಕೆ ಏನಪ್ಪ ಅಂತಂದ್ರೆ ಮೈಕ್ ಬಂದು ಮೈಕ್ ಹಿಡಿದು ನಾವು ರೈತರು ಹಂಗೆ ಅದಾರ, ರೈತರು ಹಿಂಗೆ ಅದಾರ, ರೈತರು ದುಡಿದ್ರೆ ಅನ್ನ ಬರ್ತದ ಅಂತ ಹೇಳ್ತಾರೆ. ರೈತರ ಬೆನ್ನೆಲುಬಾಗಿ ಯಾವ ಸರ್ಕಾರ ನಿಂತದ ಹೇಳ್ರಿ? ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರು ಅದೇ, ಮೋದಿ ಸರ್ಕಾರ ಬಂದ್ರು ಅದೇ, ಯಾವ ಸರ್ಕಾರದವರು ನಮ್ಗೆ ಯಾರಿಗೂ ಬೆನ್ನೆಲುಬಾಗಿ ನಿಂತೇ ಇಲ್ಲ, ನಿಂದ್ರೂ ಇಲ್ರಿ. ಇನ್ನು ಮುಂದೂ ನಿಂತಿಲ್ಲ, ಹಿಂದೆ ನಿಂತಿಲ್ಲ, ಮುಂದೆ ನಿಂದಿರ್ತಾರೆ ಇನ್ನು. ಅದಕ್ಕೆ ಈ ಸರ್ಕಾರಗಳು ಎಲ್ಲ ನಮಗೇನು ಯಾವ ಫೈದೆ ಇಲ್ಲ, ಯಾವುದು ನಮಗೇನಪ್ಪ ಅಂತಂದ್ರೆ ಕೆಲಸ ಕೊಡುವಂಥ ಕೆಲಸ ಇಲ್ಲ. ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರೆ, ಉದ್ಯಮಿದಾರರಿಗೆ ಮತ್ತೊಬ್ಬರಿಗೆ ಮಗದೊಬ್ಬರಿಗೆ ಏನೇನೋ ಮಾಡ್ತಾರೆ. ಈಗ ಎಲ್ಲ ಜನರು ನೌಕರಿ ಮಾಡ್ತಿರ್ತಾರೆ, ಅವ್ರ ಪಗಾರಗಳು ಏರಿಸ್ತಾರೆ ರೀ. ನಮ್ಮಲ್ಲಿ ಕೂಲಿ ಹೆಣ್ಮಕ್ಳದ್ದು ಪಗಾರ ನೋಡಿದ್ರೆ ನಮಗೆಲ್ಲ ಹುಚ್ಚು ಹಿಡೋದಂಗೆ ಆಗ್ಯದ ರೀ ಸಾಹೇಬ್ರ. ಮುಂದೆ ನಾವು ಹ್ಯಾಂಗೆ ಮಾಡ್ಬೇಕು ಅನ್ನೋದು ನಮ್ಗೆ ತಿಳಿಲಾರ್ದಂಗೆ ಆಗಿಬಿಟ್ಟದ. ಇಷ್ಟೆಲ್ಲ ನೋಡಿದ್ರೆ ನಾವು ಇಲ್ಲಿ ಪ್ರಪಂಚನೇ ಮಾಡಬಾರ್ದು, ರೈತರು ಹ್ಯಾಂಗೆ ಬದುಕಬೇಕು? ಈ ಸದ್ ನೋಡ್ರಿ, ಇಲ್ಲಿ ತನಕ ಕೆನಲ್ ನೀರಿದ್ದು ಈಗ ಅವು ನೀರು ಹೋಗಿಬಿಟ್ಟು ಬಾವಿಗಳೆಲ್ಲ ಬತ್ಲಕ್ಕೆ ಹತ್ಯಾವ. ಈಗ ಕಬ್ಬಿನ ಪೀಕ್ ಲಾಸ್ ಆಗ್ಯಾವ್ರಿ, ಈ ಉಳ್ಳಾಗಡ್ಡಿ ಲಾಸ್ ಆಗ್ಯಾವ, ತೊಗರಿ ಅಂತೂ ಪೂರಾ ಲಾಸ್ ಆಗಿ ಹೋಗ್ಯಾವ. ಪ್ರತಿಯೊಂದು ಹಿಂಗೆ ಆದ್ರೆ ಮುಂದೆ ಹ್ಯಾಂಗೆ ಮಾಡೋದು ನೋಡ್ರಿ ಸಾಹೇಬ್ರ. ಏನ್ರಿ ಸರ್ಕಾರ ಇದಕ್ಕೆ ಏನಿದೆ ಒಂದು ಕ್ರಮ ತಗೊಳ್ಳೇಬೇಕು, ತಗೋಬೇಕ್ರಿ ಇದಕ್ಕೆ. ಏನ್ರಿ ನಮ್ಮ ಹೆಸರು ರೀ ನವಾಬ್ ಸಾಬ್ ಸಾಹೇಬ್ಲಾಲ್ ಬಳಗಾನೂರು ರೀ.
ನಿಮ್ಮ ಹೆಸರು?
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.